ಪ್ರತಾಪ್ ನನ್ನ ಬಗ್ಗೆ ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೋ ಇಲ್ಲ ಪರಿಣಾಮ ನೆಟ್ಟಿಗಿರೋದಿಲ್ಲ ನಿಮ್ಮ ಅರ್ಚಾಟಕ್ಕೆ ಒಳ್ಳ ಪ್ರಥವಳ್ ಪ್ರಥವ ಅಂದ್ರೆ ಇಲ್ಲಿ ಯಾರು ಎದ್ರು ನೀವು ಅತ್ರೆ ಅದು ಪ್ರೀತಿ ನಾವು ನನ್ನ ತಂದೆ ತಾಯಿ ನೆನ್ಸ್ಕೊಂಡು ಅತ್ರೆ ಅದು ಸಿಂಪಲ್ ನಿನ್ ಬಿದ್ದಿವಾದ ನನಗೆ ಹೇಳ್ಬೇಕಾಗಿಲ್ಲ ಅಯ್ಯೋ ವಿನಯಣ ಭಯ ಅಣ್ಣ ಆಗ್ತಾ ಇಲ್ಲ ಅಣ್ಣ ಮರೆಣ ಹೇಳ್ತೀನಿ ಕೇಳಿ ಹೇಳ್ಬೇಕು ನೀವು ಇವತ್ತು ಇಂದ್ರಿಗೆ ಒಂಬತ್ತುಕ್ಕೆ ಪ್ರತಾಪ್ ನನ್ನ ಬಗ್ಗೆ ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೊ ಇಲ್ಲ ಪರಿಣಾಮ ನೆಟ್ಟಿಗಿರೋದಿಲ್ಲ ನಿಮ್ಮ ಅರ್ಚಾಟಕ್ಕೆ ಪ್ರತಾವ್ ಅದು ಅಂದ್ರೆ ನಾವು ನನ್ ತಂದೆ ತಾಯಿ ನೆನ್ಸ್ಕೊಂಡು ಅದು ಸಿಂಪಲ್ ನಿನ್ ಬುದ್ಧಿವಾದ ನನಗೆ ಹೇಳ್ಬೇಕಾಗಿರೋ ಆಗ್ತಾ ಇಲ್ಲ ಹೇಳ್ತೀನಿ ಹೇಳ್ಬೇಕು ನೀವು ಇವತ್ತು ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರತಾಪ್ ನನ್ನ ಬಗ್ಗೆ ಕರೆಕ್ಟ್ ಆಗಿ ಮಾತಾಡೋದ್ ಕಲ್ತ್ಕೋ ಇಲ್ಲ ಪರಿಣಾಮ ನೆಟ್ಟಿಗಿರೋದಿಲ್ಲ ನಿಮ್ಮ ಅರ್ಚಾಟಕ್ಕೆ ಪ್ರತಾವ್ ಅಂದ್ರೆ ಯಾರು ಎದುರು ಕೊಡೋರಿಲ್ಲ ನೀವು ಅತ್ರೆ ಅದು ಪ್ರೀತಿ ನಾವು ನನ್ ತಂದೆ ತಾಯಿ ನೆನ್ಸ್ಕೊಂಡು ಅತ್ರೆ ಅದು ಸಿಂಪಲ್ ನಿನ್ ಬುದ್ಧಿವಾದ ನನಗೆ ಹೇಳ್ಬೇಕಾಗಿರೋ ವಿನಯ ಅಣ್ಣ ಆಗ್ತಾ ಇಲ್ಲ ಹೇಳ್ತೀನಿ ಹೇಳ್ಬೇಕು ನೀವು ಇವತ್ತು ರಾತ್ರಿ ಒಂಬತ್ತು ಮೂವತ್ತಕ್ಕೆ